Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಏನು ಹೇಳಬೇಕು ಅಂತ ಗೊತ್ತಿಲ್ಲ. ತುಂಬಾ ಖುಷಿ ಆಗ್ತಿದೆ. ಓಕೆ.
ಫ್ರೆಂಡ್ಸ್, ಸೊ ನನ್ನ ಹೆಸರು ಸೌಮ್ಯ ಅಂತ. ಟು ತೌಸಂಡ್ ಸಿಕ್ಸ್ ಸೆವೆನ್ ಬ್ಯಾಚಿಗೆ ನಾನಿಲ್ಲಿ ಜಾಯ್ನ್ ಆಗಿದ್ದು. ಸೊ ನಾನು ಬರಬೇಕಾದ್ರೆ ಗುರುಶಾಂತಪ್ಪ ಸರ್ ಇದ್ದರು, ಇವಾಗಲೂ ನೆನಪಿದೆ. ಸಿಕ್ಸ್ತು ಅಂತ ಟೇಬಲ್ ಹೇಳ್ಸಿದ್ರು. ಮತ್ತು ಏನು ನಿಮ್ಗೆ ಇಷ್ಟ, ಏನು ಆಗ್ತೀಯಾ ಅಂತ ಕೇಳಿದರು. ನಾನು ಕೂಡ ಪೊಲೀಸ್ ಆಗ್ತೀನಿ ಅಂತ ಹೇಳಿದ್ದೆ. ಬಟ್ ನಾನು ಹೈಟ್ ಕೈ ಕೊಟ್ಬಿಡ್ತು ನನಗೆ, ಅದಕ್ಕೆ ಪೊಲೀಸ್ ಆಗ್ಲಿಕ್ಕೆ ಆಗಲಿಲ್ಲ. ಬಟ್ ಆಫ್ಟರ್ ಟೆಂತ್ ಆದಮೇಲೆ P U C degree complete ಮಾಡಿಕೊಂಡು ಬಿ ಎಡ್ ಕಂಪ್ಲೀಟ್ ಮಾಡಿ ಇವಾಗ ಇಂಗ್ಲೀಷ್ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೀನಿ ಹೈಸ್ಕೂಲಲ್ಲಿ. ಓದ್ತಾ ಇದ್ದೆ ನಾನು. ತುಂಬ ಖುಷಿ ಆಗೋದೇನು ಅಂದರೆ ಓದಿಸಿದ ಎಲ್ಲ ಗುರುಗಳನ್ನೂ ನಾನು ನೋಡ್ತಾ ಇದ್ದೀನಿ. ದುರ್ಗಪ್ಪ ಸರ್ ಆಗಿರ್ಬೋದು, ಮಂಜುನಾಯಕ್ ಸರ್ ಆಗಿರ್ಬೋದು, ಅವ್ರ ಕೈಯಿಂದ ಎಷ್ಟು ಏಟ್ ತಿಂದಿದ್ದೀನಿ ಅಂದರೆ ಇವಾಗಲೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಅಖಿಲ ಮ್ಯಾಮ್ ಆಗಿರ್ಬೋದು. ಸೊ ಅದೇ ಟೀಚರ್ ಫೀಲ್ಡ್ ನಿಜವಾಗ್ಲೂ ಗ್ರೇಟ್ ಅಂತ ಅನ್ಕೋತೀನಿ. ಟೀಚರ್ ಆಗೋ ಅನ್ನೋ ಕನಸಂತೂ ಇರಲಿಲ್ಲ, ಮಿಸ್ ಆಗಿ ಬಂದಿದ್ದು ಟೀಚರ್ ಫೀಲ್ಡಿಗೆ. ಬಟ್ ಇವತ್ತೆಲ್ಲ ನಿಮ್ಮನ್ನ ನೋಡ್ಬೇಕಾದ್ರೆ ನಿಜವಾಗ್ಲೂ ನನಗೂ ಪ್ರೌಡ್ ಆಗ್ತಾ ಇದೆ ಟೀಚರ್ ಆಗಿರೋದಕ್ಕೆ. ಸೊ ಇದೇ ಫೀಲ್ಡಲ್ಲಿ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ರಿಗೂ ಒಳ್ಳೇದಾಗಲಿ, ಆಲ್ the best.
Sir, ನಮ್ಮ
ಹತ್ತನೇ ತರಗತಿ ವಿದ್ಯಾರ್ಥಿಯಾಗಿ ತೇರ್ಗಡೆಯಾಗಿ ಇಲ್ಲಿಂದ ಹೊರಟೆ ನಾನು. ನಾನಿವಾಗ ಮೈಸೂರಲ್ಲಿ ಒಂದು ಪ್ರತಿಷ್ಠಿತ ಕಂಪನಿಯಾದ ಸೈಕಲ್ ಪ್ಯೂರ್ ಅಗರಬತ್ತಿಲಿ ಕೆಲಸ ಮಾಡ್ತಾ ಇದ್ದೀನಿ ಸೈಂಟಿಸ್ಟ್ ಆಗಿ. ಸೊ ನಾನು ಇಂಥ ಹೇಳ್ತೀನಿ ಕೇಳಿ, ಪ್ರತಿಯೊಬ್ಬರ ಒಂದು ಬೋಧನೆ ಬೋಧನೆ ಮಾಡುವಂಥ ಒಂದು ಶೈಲಿ ಇದೆಯಲ್ಲ, ಒಬ್ಬರಿಂದ ಒಬ್ಬರಿಗೂ ತುಂಬಾ ವಿಭಿನ್ನವಾಗಿದೆ. ಈವನ್ ನಾನು ಒಬ್ಬೊಬ್ಬರಾಗಿ ಹೇಳೋಕ್ಕೋದ್ರೆ ಆ್ಯಕ್ಚುಲಿ ಟೈಮೇ ಸಾಲಲ್ಲ, ಆ್ಯಕ್ಚುಲಿ ತುಂಬ ಕಡಿಮೆ ಇದೆ ಇರೋದ್ರಿಂದ ನಾನು ಹೇಳೋಕ್ಕಾಗೋದಿಲ್ಲ. ಆದರೆ ಒಂದಂತೂ ಹೇಳೋ ಹೇಳೋಕ್ಕೆ ಇಷ್ಟಪಡ್ತೀನಿ, ಅವರಿಂದ ತುಂಬ ಕಲ್ತಿದ್ದಿದೆ. ಈವನ್ ಇಲ್ಲಿಂದ ಹೋಗಿ ಹೋದ್ಮೇಲೆ ತುಂಬ ವಿಷಯಗಳನ್ನ ನಾವು ಅಳವಡಿಸ್ಕೊಂಡಿದ್ದೀನಿ ನಮ್ಮ ಒಂದು ಜೀವನ ಶೈಲಿಯಲ್ಲಿ. ಈವನ್ ನಾನು ನನ್ನ ವಿದ್ಯಾಭ್ಯಾಸನ ಮುಗಿಸಿ ಇಂಟರ್ವ್ಯೂಗೆ ಹೋದಾಗ ಅವರು ನನ್ನ ಮಾರ್ಕ್ಸ್ ಕಾರ್ಡ್ನ ನೋಡಲೇ ಇಲ್ಲ. ನಾನೇನು ಪಾಸ್ ಆಗಿದ್ದೀನಿ, ಏನು ರ್ಯಾಂಕ್ ತೆಗ್ದಿದ್ದೀನಿ, ಏನೂ ನೋಡಲಿಲ್ಲ. ಸೈಡ್ಗೆ ಇಟ್ಬಿಟ್ಟು ನನಗೆ ಕೇಳಿದ್ದೆ ಅವರು, ಜೀವನದ ಒಂದು ಜ್ಞಾನ ನಿನಗೇನಿದೆ ಅಂತ. ಆವಾಗ ನಾನು ಈ ಒಂದು ಏಕಲವ್ಯದ ಇದನ್ನು ನಾನು ಶೇರ್ ಮಾಡಿದಾಗ ನನಗೆ ಏನೂ ಕೇಳಲಿಲ್ಲ, ತಕ್ಷಣಕ್ಕೆ ನನಗೆ ಕೆಲಸ ಸಿಕ್ತು. ನಾನಿಲ್ಲಿ ಹೇಳಿದೆ, ನಾನು ಏನೇನು ಕಲ್ತಿದ್ದೀನಿ ಈ ಸ್ಕೂಲಲ್ಲಿ, ಇದರಿಂದ ನಾನು ಅಲ್ಲಿದ್ದಾಗ ನಾನು ಏನೇನು ಕಲ್ತಿದ್ದೀನಿ ಅಂತ ಹೇಳಿದೆ. ಒಂದು, ಎಲ್ಲದಕ್ಕೂ ಒಂದಕ್ಕೊಂದು ಹೋಗುವಂತಹ ಒಂದು ಸನ್ನಿವೇಶನ ಕಲ್ತಿದ್ದೀನಿ ಅಂತ. ಎರಡನೇದು, ಎಲ್ಲರ ಜೊತೆ ಬೆರೆಯುವಂಥ ಒಂದು ಇದನ್ನು ಕಲ್ತ್ಕೊಂಡಿದ್ದೀನಿ. ಎಲ್ಲ ನೀವು ನನ್ನ ಎಲ್ಲೂ ಕಲಿಸಿದ್ರೂ ಪರವಾಗಿಲ್ಲ, ನಾನು ಎಲ್ಲರ ಜೊತೆ ಬೆ ಸೇರಿ ಬೆರಿತೀನಿ ಅನ್ನೋದು ಕಲ್ತಿದ್ದೀನಿ. ಇನ್ನು ಮೂರನೇದಾಗಿ, ಕೊನೆಯದಾಗಿ ಮೂರನೇದು ಒಂದಾಗಿ ಏನು ಅಂತ ಅಂದರೆ, ಒಬ್ಬಂಟಿಯಾಗಿ ಎಲ್ಲಿ ಬೇಕಾದ್ರೂ ನಾನು ಸಾಧನೆ ಮಾಡ್ತೀನಿ ಅನ್ನೋದನ್ನ ಕಲ್ತಿದ್ದೀನಿ ಅಂತ ಹೇಳಿದೆ ಅವ್ರಿಗೆ.
ಇವಾಗಲೂ ಈ ಸ್ಕೂಲಲ್ಲಿ ಏನು ಯೋಚನೆ ಮಾಡೋದಂದರೆ ಪಿ ಟಿ ಅಂದರೆ ಕಾಳಸ್ವಾಮಿ ಸರು, ಜೀವನದಲ್ಲಿ ಮರೆಯೋಕ್ಕಾಗಲ್ಲ ಅವ್ರನ್ನ. ಇಂಗ್ಲೀಷ್ ಅಂದರೆ ಅಖಿಲ ಮೇಡಮ್, ಯಾವಾಗಲೂ ಅವ್ರಿಗೆ ಹೇಳ್ತೀನಿ. ನಾನೀಗ B H M hotel management complete ಮಾಡಿ ಒಂದು ಪ್ರತಿಷ್ಠಿತ ಹೋಟೆಲ್ನಲ್ಲಿ ಫ್ರಂಟ್ ಆಫೀಸ್ ಮ್ಯಾನೇಜರಾಗಿ ಕೆಲಸ ಮಾಡ್ತೀನಿ. ಸೊ ನಾವು ಡೀಲ್ ಮಾಡೋದು ಇಂಗ್ಲೀಷ್ನಲ್ಲೇ. ನಾನು ಇವಾಗಲೂ ಅವ್ರನ್ನ ಯಾವಾಗ ನೆನೆಸ್ಕೊತೀನಿ, ಅವ್ರು ಕಲಿಸಂಥ ಇಂಗ್ಲೀಷ್. ಹಿಂದಿಲಿ ನಾನು ಹಿಂದಿ ಭಾಷೆ ಈಗ ನಮ್ಮ ನಾವು ಬದುಕಬೇಕಂದ್ರೆ ಹಿಂದಿ ಇಂಗ್ಲೀಷ್ ಬೇಕೇ ಬೇಕು ಇವಾಗ. ಸೊ ನಮ್ಮ ಆನಂದ್ ಸರ್, ನಮ್ಮ ಮಂಜುನಾಥ್ ಸರ್ ಅವ್ರು ಕಲಿಸಂಥ ಪಾಠ ಈಗ ತಮಗೆ ತುಂಬ ಜೀವನಕ್ಕೆ ಅಳವಡಿಕೆ ಆಗಿದೆ ಇವಾಗ. ಸೊ ಎಲ್ಲರಿಗೂ ಧನ್ಯವಾದ. Thank you. Thank.
ಆ, ನ- ನಮಸ್ತೆ, ನನ್ನ ಹೆಸರು ಶಿವರಾಜ್ ಅಂತ ಅಂದ್ಬಿಟ್ಟು. ನಾನು ಶಿವರಾಜ್, ಅವ್ರ ಜೂನಿಯರ್ ಸೀನಿಯರ್, ಜೂನಿಯರ್ ಶಿವರಾಜ್. ನಾನು two thousand six and seven ಬ್ಯಾಚಲ್ಲಿ ಆವಾಗ ಬಂದು ಜಾಯ್ನ್ ಆಗಿದ್ದು. ನಾನು ಸೆವೆನ್ ಸ್ಟ್ಯಾಂಡರ್ಡಿಗೆ ಬಂದು ಜಾಯ್ನ್ ಆದೆ. ಸೊ ಪಿ ಯು ಸಿ ಮುಗಿಸ್ಕೊಂಡು ಬ್ಯಾಂಗ್ಳೂರು ಹೋಗಿ, ಆ್ಯಕ್ಚುಲಿ ನನ್ನ ಫೈನಾನ್ಷಿಯಲಿ ಫ್ಯಾಮಿಲಿ ತುಂಬ ಪ್ರಾಬ್ಲಮ್ ಇತ್ತು. ಆವಾಗ ನಾನು ಪಾರ್ಟ್ ಟೈಮ್ ಜಾಬ್ ಮಾಡಿಕೊಂಡು ಒಂದು ಸ್ಟಡಿ ಮಾಡ್ತಾ ಹೋಗ್ತಾ ಇದ್ದೆ. ಸೊ ಇವಾಗ ಫಿಸಿಯೋಥೆರಪಿಸ್ಟ್ ಆಗಿದ್ದೀನಿ. ನನ್ನದೇ ಆದಂಥ ಒಂದು ಮೂರು ನಾಲ್ಕು ಕ್ಲಿನಿಕ್ಗಳಿದೆ. ಒಂದು ಮಂಡ್ಯ, ಮೈಸೂರು ಮತ್ತು ಬೆಂಗಳೂರಲ್ಲಿ ನನ್ನದೇ ಫಿಸಿಯೋಥೆರಪಿ ಕ್ಲಿನಿಕ್ ಇದೆ. ಸಾವಿರಾರು ಪೇಷಂಟ್ಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ ತುಂಬ ಕಡೆ ಎಷ್ಟೋ ಜನಕ್ಕೆ. ಯಾಕೆಂದರೆ ನಾನು ಇಲ್ಲಿ ತುಂಬ ಒಂದು ಪೂರ್ ಫ್ಯಾಮಿಲಿಯಿಂದ ಬಂದಿದ್ದು. ಸೊ ಅದರಿಂದ ಫೈನಾನ್ಷಿಯಲಿ ನಾನು ನೋಡಿರೋದ್ರಿಂದ ಎಷ್ಟೋ ಜನಕ್ಕೆ ಈಗ ಸಾವಿರಾರು ಕಡೆ ಹೆಲ್ತ್ ಕ್ಯಾಂಪ್ ಫ್ರೀಯಾಗಿ ಮಾಡ್ತಾ ಇದ್ದೀನಿ. ಜನಗಳಿಗೆ ಅನುಕೂಲ ಆಗಲಿ ಫ್ರೀಯಾಗಿ ಅಂತ ಅಂದ್ಬಿಟ್ಟು ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದೀನಿ. ಸೊ ಇದೆಲ್ಲದಕ್ಕೂ ನನಗೆ ಕಾರಣ ಆಗಿರೋದು ಈ ಒಂದು ಏಕಲವ್ಯ ಶಾಲೆಯನ್ನು ಓದಿರೋದು. ಸೊ ಅದಕ್ಕೆಲ್ಲರಿಗೂ, ನಿಮ್ಮ ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ಧನ್ಯವಾದಗಳು.
Krishna S L C batch ಅವರು ಪ್ಲ್ಯಾನ್ ಮಾಡಿದ್ವಿ. ಒಂದು ನವಂಬರಲ್ಲಿ ನಾವು ಒಂದು ನಾವೇ ಬರೀ ನಮ್ಮ ಎಸ್ ಎಲ್ ಸಿ ಬ್ಯಾಚ್ ಅವರು ಒಂದು ಗ್ರೂಪ್ ಮಾಡಿ, ನಮ್ಮದೇ ಆದ ಗ್ರೂಪ್ ಇದೆ, ಅದರಲ್ಲಿ ನಾವು ಏನು ಮಾಡಿದ್ವಿ ಅಂದರೆ ಒಂದು ವಿರಾಜಪೇಟೆಯಲ್ಲಿ ಒಂದು ಸಲ ಮೀಟ್ ಮಾಡಿ, ಆವಾಗ ಬಂದು ಒಂದು ಸ್ವಲ್ಪ ಜನ ಸೇರಿದರು, ಸ್ವಲ್ಪ ಜನ ಬರಲಿಲ್ಲ. ಅವರೆಲ್ಲ ಸೇರಿ ನಾವು ಮಾತಾಡಿ ಒಂದು ಸಲ ಮೀಟ್ ಮಾಡಿ ಹೋಗಿದ್ವಿ. ಆವಾಗ ನಾವೇನು ಮಾ ನಾನು ಕೃಷ್ಣ ಅವರೆಲ್ಲ ಏನು ಮಾತಾಡ್ಕೊಂಡ್ವಿ ಅಂದರೆ, ಈಗ ನಾವು ಮಾತ್ರ ಮೀಟ್ ಮಾಡಿದ್ದಲ್ಲ, ಸರ್ಗಳು ಹಳೆ ಸರ್ಗಳೆಲ್ಲ ಇದ್ದಾರೆ, ತುಂಬಾ ದೂರ ದೂರದಲ್ಲಿ ಎಲ್ಲೆಲ್ಲೋ ಇದ್ದಾರೆ, ವರ್ಕ್ ಮಾಡ್ತಿದ್ದಾರೆ, ನಾವು ನೋಡಿಲ್ಲ, ತುಂಬ ತುಂಬ ಕಡೆ ಸರ್ಗಳನ್ನೆಲ್ಲ ಯಾರನ್ನೂ ನೋಡಿಲ್ಲ, ಮಾತಾಡ್ಸಿಲ್ಲ ಅಂತ. ಆಗ ಕೃಷ್ಣ ಹೇಳ್ದ, ಸರಿ ಆಗ ಗುರುವಂದನಾ ಕಾರ್ಯಕ್ರಮ ಅಂತ ಮಾಡೋಣ, ಆಗ ಎಲ್ರನ್ನೂ ಮೀಟ್ ಮಾಡಿದಾಗತ್ತೆ, ಎಲ್ಲರೂ ಫ್ರೆಂಡ್ಸ್ಗಳು ಬಂದು ಸೇರಿದಾಗತ್ತೆ ಅಂತ ಹೇಳಿ ಮಾತಾಡ್ಕೊಂಡು ಒಂದು ಒಂದು ಆರು ತಿಂಗಳು ಆಗೋಗಿದೆ ಅನಿಸುತ್ತೆ ಮಾತಾಡಿ ಸ್ಟಾ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿ. ಆಮೇಲೆ ಒಂದೊಂದಾಗಿ ಕೃಷ್ಣನು ಕೃಷ್ಣ ನಮ್ಮ ಬ್ಯಾಚ್ ಮಕ್ಳು ಯಾರಿದ್ದಾರೆ, ನನ್ನ ಫ್ರೆಂಡ್ಸ್ಗಳು ಯಾರಿದ್ದಾರೆ, ಅವರೆಲ್ಲನೂ ಸೇರಿ ಈ ಕಾರ್ಯಕ್ರಮ ಇವತ್ತು ಮಾಡಿದ್ದೀವಿ. ನೀವೆಲ್ಲ ಈ ಕಾರ್ಯಕ್ರಮಕ್ಕೆ ನನ್ನ ಸರ್ಗಳು ಬಂದಿರೋದು ತುಂಬಾ ಖುಷಿ ಇದೆ. ನಾನು ಆಲ್ಮೋಸ್ಟ್ ತುಂಬ ನೆನೆಸ್ಕೊಳ್ಳೋದು ಪಿ ಟಿ ಸರ್ ಮತ್ತು ಮಂಜುನಾಥ್ ಸರನ್ನು. ಒಂದು ಸಲ ಇಲ್ಲಿ ಒಂದು ಮೆಮೊರಿ ಇದೆ ನನಗೆ ತುಂಬಾ. ಏನು ಅಂತ ಹೇಳಿದರೆ, ಪಿ ಟಿ ಸರ್ ಒಂದು ಸಲ ಟೆಸ್ಟ್ ಮಾಡಿದರು, ಈಗ ಪಿ ಟಿ ಹೊರಗಡೆ ಮಾಡಿದರು. ಆವಾಗ ಒಂದು ಕ್ವಶನ್ ಕೇಳಿದರು, ಊಟ ಮಾಡುವಾಗ ನೀರು ಕುಡಿಬೇಕಾ, ಊಟ ಆದಮೇಲೆ ನೀರು ಕುಡಿಬೇಕಾ ಅಂತ ಕೇಳಿದರು ಸರ್. ನಾವು ನಾನು ಯೋಚನೆ ಮಾಡಿ ಹೇಳಿದೆ, ಊಟ ಮಾಡ್ತಿದ್ದಾಗೆಲ್ಲ ಸಿಕ್ಕಾಕೊಂಡ್ರೆ ಕುಡಿಬೇಕು ಅಂತ, ಆಗ ಊಟ ಮಾಡ್ತಾ ಇರುವಾಗನೇ ಕುಡಿಬೇಕು ಸರ್ ಅಂತ ಹೇಳಿದೆ. ಆ ಕೈ ಎತ್ತಿ ಹೇಳಿದರು, ಊಟ ಆದಮೇಲೆ ಹತ್ತು ನಿಮಿಷ ಕಳೆದು ಆಮೇಲೆ ನೀರು ಕುಡಿಬೇಕು ಅಂತ ಹೇಳ್ಕೊಟ್ಟಿದ್ರು. ಅದನ್ನು ಇವಾಗಲೂ ನಾನು ನೆನೆಸ್ಕೋತಾ ಇರ್ತೀನಿ ಸರ್ ತುಂಬಾ. ಮತ್ತು ಮಂಜುನಾಥ್ ಸರ್ನ ನಾನು ನೆನೆಸ್ಕೋಬೇಕು. ಯಾಕೆಂತ ಹೇಳಿದರೆ, ಸರ್, ನಮ್ಮ ಹಿಂದಿ ನನಗೆ ಒಂಚೂರೂ ಅರ್ಥ ಆಗ್ತಿರಲಿಲ್ಲ. ಏನು ಅವ್ರು ಏನು ಹೇಳ್ತಿದ್ದಾರೆ, ಏನು ಮಾತಾಡ್ತಿದ್ದಾರೆ ಅಂತ ಅರ್ಥ ಆಗ್ತಿರ್ಲಿಲ್ಲ. ಇವಾಗ ನಾನು ಮಾತಾಡಲ್ಲ, ನನಗೆ ಹಿಂದಿ ಬರಲ್ಲ, ಬೇರೆ ಯಾರೇ ಹಿಂದಿ ಮಾತಾಡಿದ್ರೂ ನಾನು ಅವರಿಗೆ ರೆಸ್ಪಾಂಡ್ ಮಾಡ್ತೀನಿ. ಅಷ್ಟು ನಾನು ಕಲ್ತಿದ್ದೀನಿ ಅಂತ ಹೇಳ್ಬೋದು. ನಾನು ದೊಡ್ಡ ಜಾಬಿಗೆ ಹೋಗಿಲ್ಲ ಅಥವಾ ಬೇರೆ ಏನು ಮಾಡಿಲ್ಲ, ಆದ್ರೂ ನನಗಿಂತ ದೊಡ್ಡವರಿಗೆ ನಾನು ಹೇಗೆ ರೆಸ್ಪೆಕ್ಟ್ ಕೊಡಬೇಕು, ಯಾವ ರೀತಿ ಇರಬೇಕು ಒಂದು ಫ್ಯಾಮಿಲಿ ಆದಮೇಲೆ ಅಂದ್ರೂ, ಅದರಿಂದ ನಾನು ಗುರುಗಳಿಂದ ತುಂಬಾ ಕಲ್ತ್ಕೊಂಡಿದ್ದೀನಿ. ಫ್ರೆಂಡ್ಸೂ ಇಲ್ಲಿ ತುಂಬಾ ಫ್ರೆಂಡ್ಸ್ಗಳಿದ್ದಾರೆ ನನಗೆ. ಆಲ್ಮೋಸ್ಟ್ ನನಗೆ ಗೊತ್ತಿರೋದು ಅಂತ ಹೇಳಿದರೆ ನನ್ನ ಬ್ಯಾಚ್ ಮಕ್ಕಳು ಮಾತ್ರ ನನಗೆ ಅಷ್ಟು ಪರಿಚಯ ಇರೋದು.
ನೈನ್ ಬ್ಯಾಚ್ ಪಾಸ್ಔಟ್ ನಾನು. ನಮಗೆ ಏನೇ ಒಂದು ಬೇಕು ಬೇಡಗಳನ್ನ ಬೇಕು ಬೇಡಗಳನ್ನ ಹೇಳ್ತಿದ್ದವರು ನಮ್ಮ ಟೀಚರ್ಸು. ಯಾವುದೇ ಜಾತಿ ಮತ ಬ ಪಂಥ ಏನು ನೋಡದೆ ನಮ್ಮನ್ನೆಲ್ಲ ಅಕ್ಸೆಪ್ಟ್ ಮಾಡಿರುವಂಥ ಈ ಶಾಲೆ ಹಾಗೂ ಶಿಕ್ಷಕರು ಹಾಗೂ ಸಹಪಾಠಿಗಳು ಎಲ್ರಿಗೂ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಅರ್ಪಿಸ್ತೇನೆ ನಾನು. ಹಾಗೆ ಇಲ್ಲಿ ಮ ಇಲ್ಲಿ ಮಾಡಿರೋ ಆ ತುಂಟಾಟಗಳನ್ನ ನಾವು ಇವತ್ತಿಗೂ ಕೂಡ ನಾನು ಇನ್ನು ಏನು ನನ್ನ ಕಾಲೇಜ್ ಫ್ರೆಂಡ್ಸ್ ಆಗಿರ್ಬೋದು, ಬೇರೆಯವ್ರ ಹತ್ರ ಆಗಿರ್ಬೋದು, ಇವತ್ತಿಗೂ ನಾನು ಶೇರ್ ಮಾಡ್ಕೊತೀನಿ. ಸೊ ಅಷ್ಟು ಮೆಮೊರೀಸ್ ಇದೆ. ಪ್ರತಿಯೊಂದು ಹೇಳಲಿಕ್ಕೆ ತುಂಬ ಟೈಮ್ ಶಾರ್ಟೇಜ್ ಇದೆ. ಆದರೂ ಕೂಡ ಕೆಲವೊಂದು ಗಣೇಶ್ ಸರ್, ನಿಮ್ಮನ್ನ ಯಾವತ್ತೂ ಮರೆಯೋಕ್ಕಾಗಲ್ಲ, ಯಾರನ್ನೂ ಯಾವತ್ತೂ ಮರೆಯೋಕ್ಕಾಗಲ್ಲ. ಬಟ್ ನೀವು ಹೇಳ್ಕೊಟ್ಟಂಥ ಪಾಠಗಳು ಇವತ್ತಿಗೂ ಮರೆಯೋಕ್ಕಾಗಲ್ಲ. ಮಂಜುನಾಯಕ್ ಸರ್, ನೀವು ಇವತ್ತಿಗೂ ನಮಗೆ ಏನು ಒಂದು ಮಾರ್ಗದರ್ಶಕರಾಗಿ ನಿಂತಿದ್ದೀರಾ. ದುರ್ಗಪ್ಪ ಸರ್, ನಾವು ಕನ್ನಡದಲ್ಲಿ ನನಗೆ ಒಂದು ಎಕ್ಸಾಮ್ ಬರಿಬೇಕಾಗಿತ್ತು, ಐವತ್ತು ರೂಪಾಯಿ ನನ್ನ ಹತ್ರ ದುಡ್ಡಿರಲಿಲ್ಲ. ಆವಾಗ ಎಷ್ಟು ಜನಕ್ಕೆ ನೆನಪಿದೆಯೋ ಗೊತ್ತಿಲ್ಲ, ಮನೆಯಿಂದ ಮನಿ ಆರ್ಡ್ರ್ ಮಾಡ್ತಾಯಿದ್ರು. ಎಷ್ಟು ಜನಕ್ಕೆ ಬಂದಿದೆ ಗೊತ್ತಿಲ್ಲ, ನನಗಂತೂ ಮೂವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ ಮನಿ ಆರ್ಡ್ರ್ ಮಾಡ್ತಾಯಿದ್ರು. ಒಂದು ಕನ್ನಡ ಎಕ್ಸಾಮ್ ಬರಿಬೇಕಿತ್ತು, ಅವತ್ತಿನ ದಿನ ನನ್ನ ಹತ್ರ ದುಡ್ಡಿರ್ತಿರ್ಲಿಲ್ಲ. ಸರ್ ನನಗೆ ಐವತ್ತು ರೂಪಾಯಿ ಕೊಟ್ಬಿಟ್ಟು ನೀನು ಎಕ್ಸಾಮ್ ಬರಿ ಅಂತ ಬರ್ಸಿದ್ರು. Sir, thank you so much. ನಿಮಗೆ ನೆನಪಿಲ್ಲದೆ ಹೋಗಿರ್ಬೋದು. ಹಾಗೆ ಒಂದು ಸಲ ಏನೋ ಒಂದು ಪೊಯಮ್ ಹೇಳಿರಲಿಲ್ಲ, ಫಸ್ಟ್ ಲೈನ್ ಫಸ್ಟ್ ಬೆಂಚಲ್ಲಿ ಕೂರ್ತೆ, ಫಸ್ಟ್ ಫಸ್ಟ್ ಬೆಂಚ್ ಸ್ಟೂಡೆಂಟ್ ನಾನು. ಏನು ತುಂಬ ಜನ ಏನೇನೋ ಹೇಳ್ತಿರ್ಲಿಲ್ಲ, ಬಟ್ ನಾನು ಸ್ವಲ್ಪನಾದರೂ ಹೇಳಿದೆ. ಆದರೂ ಕೂಡ ಸರ್ ನನಗೆ ಹೊಡೆದ್ರು. ಬಟ್ ಹೊಡೆದಿದ್ದು ಪದ್ಯ ಹೇಳಿಲ್ಲ ಅಂತಲ್ಲ ಸರ್, ಇವತ್ತಿಗೂ ನನಗೆ ನೆನಪಿದೆ. ಬಿಸಿಡದಿರು ಬಿಸಿಡದಿರು ಬೇಡ ಬೇಡ ಕಟಕಟ ಹಸುಳೆ ನೊಂದೇಳೆಂದು ಬೀಳುವನೆತ್ತೆ ತಕ್ಕಿಸಿಕೊಂಡು ಕುಲವೇ ನೋಡದೆ ಬೇಡಿಕೊಂಬವೆ ನಿನ್ನ ಅಂತ ಕ ಹಳೆಗನ್ನಡ ಪದ್ಯ. ಆ ಪದ್ಯ ಇವತ್ತಿಗೂ ಮರ್ತಿಲ್ಲ ಅಂದರೆ ಅದು ದುರ್ಗಪ್ಪ ಸರ್ ಕಾರಣ. ಆ ರೀಸನ್ ಏನು ಕೊಡಿದ್ರಿ ಅಂತ ನಾನು ಆಫೀಸ್ ರೂಮಿಗೆ ಹೋಗಿ ಕೇಳಿದಾಗ, ನೀನು ಹೇಳಲಿಲ್ಲ ಅಂದ್ರೆ ಕೂರಿಸ್ತಾ ಇದ್ದೆ, ನೀನೇನೋ ತಪ್ಪು ಮಾಡಿದ್ಯಾ ಅದಕ್ಕೆ ಹೊಡೆದಿದ್ದೀನಪ್ಪ ಅಂತ ಅಂದರು. ಅವಾಗ ನನಗೆ ಅರ್ಥ ಆಯಿತು, ಅದು ನನ್ನ ಫ್ರೆಂಡ್ಸ್ ಹೇಳಿದ್ರು ನೀನು ಏನು ತಪ್ಪು ಮಾಡಿದ್ಯಾ ಅಂತ. ಆಮೇಲೆ ಗೊತ್ತಾಯಿತು ಗುರುಗಳು ಗುರುಗಳೇ ಅಂತ.
ಸರ್. ಹಾಗೆಯೇ ಲಿಂಗರಾಜ್ ಸರ್, ನಿಮ್ಮನ್ನು ನಾವು ನೈನ್ತ್ ಸ್ಟ್ಯಾಂಡರ್ಡ್ ಮೇಲ್ಗಡೆಯಿಂದ ಬರ್ತಾ ಇದ್ದಾರೋ ಇಲ್ವೋ ಬರ್ತಾ ಇದ್ದಾರೋ ಇಲ್ವೋ ಅಂತ ಕಾಯ್ತಿದ್ದು. ನೀವು ಕ್ಲಾಸಿಗೆ ಬಂದಿಲ್ಲ ಅಂದರೆ ನಮ್ಗೆ ಸ್ವಲ್ಪ ಖುಷಿ ಆಗ್ತಿತ್ತು ಸರ್. ಯಾಕೆ ಗೊತ್ತಾ ಯಾಕೆ ಗೊತ್ತಾ ಮ್ಯಾಥ್ಸು ಸರ್. ಇವಾಗ ಇಲ್ಲಿ ಮಾತಾಡೋಕ್ಕೇ ಒಂದು ಸ್ವಲ್ಪ ಕೈಯೆಲ್ಲ ವೈಬ್ರೇಷನ್ ಆಗುತ್ತೆ. ಯಾಕಂದರೆ ಗುರುಗಳು ದೇವರು ಸಮಾನ ಅಂತ ಹೇಳ್ತಾರೆ. ದೇವ್ರುಗಳು ನಮ್ಮ ಎದುರು ಬದ್ರು ಇದ್ದಾಗ ನಮಗೆ ಹೆದರಿಕೆ ಆಗೋದು, ಭಯ ಆಗುವಂಥದ್ದು ಕಾಮನ್ ಇರುತ್ತೆ. ಆ ದೇವ್ರ ಸ್ಥಾನದಲ್ಲಿ ಇದ್ದವರು ಲಿಂಗರಾಜ್ ಸರು ಮ್ಯಾಥ್ಸ್ನ ಅಷ್ಟು ಅಚ್ಚುಕಟ್ಟಾಗಿ ಹೇಳ್ಕೊಟ್ಟಿದ್ರು ನಮಗೆ. ತುಂಬ thank you so much sir. Sir ಹಾಗೆಯೇ ಅಖಿಲ ಮೇಡಮ್, ರಾಣಿಬಾಯಿ ಮೇಡಮ್, ಇಂಗ್ಲೀಷ್ ಆಗಿರ್ಬೋದು, ಸಮಾಜ ವಿಜ್ಞಾನದ ಬಗ್ಗೆ ಆಗಿರ್ಬೋದು, ನಮಗೆಲ್ಲ ಜ್ಞಾನ ತುಂಬಿದ ಟೀಚರ್ಸ್ಗಳನ್ನ ನಾವು ಯಾವತ್ತೂ ಮರೆಯೋಂಗಿಲ್ಲ. ಎಲ್ಲರಿಗೂ ನನ್ನ ತುಂಬ ಹಾರ್ಟ್ಲಿ ಹೇಳ್ತೀನಿ, ತುಂಬ ತುಂಬ ಧನ್ಯವಾದಗಳು. ಈ ಪ್ರೋಗ್ರಾಮಿಗೆ ಬಂದಿರೋದು ಕೂಡ ತುಂಬ ಧನ್ಯವಾದಗಳು ಸರ್. ಎಷ್ಟು ಮಾತಾಡಿದ್ದಾರೆ. ಸೊ ಅದೇ ನಮಗೆ ಅಪ್ಪ ಸಿ ನಾವು ಆರನೇ ಕ್ಲಾಸಿಗೆ ಬಂದಿರ್ತೀವಿ ಅಂದರೆ ನಮಗೆ ಹನ್ನೊಂದು ವರ್ಷಕ್ಕೆ ಬಂದಿರ್ತೀವಿ ನಾವು. ಹನ್ನೊಂದನೇ ವಯಸ್ಸಲ್ಲಿ ನಾವು ಒಂದು ಹಾಸ್ಟೆಲಲ್ಲಿ ನನ್ನ ಕೆಲಸ ನಾನು ಮಾಡಿಕೊಂಡು, ನನ್ನ ಬಟ್ಟೆ ನಾನು ಒಕ್ಕೊಂಡು, ಪ್ರತಿ ಒಂದು ನಂದು ನಾನು ಅಂತ ಇರ್ ಇರೋಂಥ ಜಾಗದಲ್ಲಿ ಅಪ್ಪ ಅಮ್ಮನ ಬಿಟ್ಟು ಬಂದಿರ್ತೀವಿ. ಅಪ್ಪ ಅಮ್ಮನ ಪ್ರೀತಿ ಸಿಗಬೇಕಾದಂಥ ಸಮಯ ಅದು. ಆ ಸಮಯದಲ್ಲಿ ನಿಂತವರು Balu sir as a warden, ನಿಲಯ ಪಾಲಕರು, ವಾರ್ಡನ್ ನಿಂತು ಏನಾಗಲ್ಲ, ಇದು ಮಾಡು ಇದು ಮಾಡು ಅದು ಮಾಡು ಇದು ಮಾಡು, ಜೊತೆಗೆ ಸಪೋರ್ಟ್ ಕೊಟ್ಟಂಥ ಪ್ರತಿಯೊಬ್ಬ ಪ್ರತಿ ಗುರುಗಳಿಗೂ ನನ್ನ ನಮನಗಳು ಸರ್.
ಪ್ರೀತಿಯ ಸ್ನೇಹಿತರಿಗೂ ನಮಸ್ತೆ. ನಾನು ತುಂಬ ಮಾತಾಡೋಕ್ಕೆ ಇಷ್ಟಪಡಲ್ಲ, ಯಾಕೆಂದರೆ ಗುರುಗಳ ಬಗ್ಗೆ ನನಗೆ ಮಾತಾಡೋಕ್ಕೆ ಸಾಲದು ಟೈಮು. ಹ್ಞೂ ನೀವೆಲ್ಲ ಸೇರಿದರೆ ನಿಮ್ಮ ಬಗ್ಗೆ ಮಾತಾಡೋಕ್ಕೆ ಟೈಮ್ ಸಾಲದು. ಅದಕ್ಕೆ ನಾನು ಹೇಳ್ತೀನಿ, ನಾನು ಮನುಷ್ಯಾಗಿ ಹುಟ್ಟಿದ ಮೇಲೆ ಮೂರು ಋಣ ಮುಗ್ಸೋಕ್ಕಾಗಲ್ಲ. ತಂದೆ ತಾಯಿ ಋಣ, ಭೂಮಿ ಋಣ ಹಾಗೂ ಗುರುಗಳ ಋಣ. ನಾವು ತಂದೆ ತಾಯಿನ ಪ್ರೀತಿಯಿಂದ ನೋಡಿಕೊಂಡ್ರೆ ಋಣ ಮುಗಿಸಿಲ್ಲ ಹಾಕಕ್ಕಂದ್ರೆ ಪ್ರೀತಿಯಿಂದ ನೋಡ್ಕೋಬೋದು ಕೊನೆವರೆಗೂ. ಭೂಮಿ ಋಣನ ನಾವು ಉತ್ತು ಬಿತ್ತು ಮುಗಿಸೋಕ್ಕೆ ಟ್ರೈ ಮಾಡ್ಬೋದು, ಆದರೆ ಗುರುಗಳ ಋಣ ನಮಗೆ ಮುಗ್ಸೋಕ್ಕಾಗಲ್ಲ. ಯಾಕೆಂದರೆ ಒಂದೊಂದು ಸಲ ನಾವು ಸ್ಕೂಲಲ್ಲಿ ಓದಿ ಹೋದ್ಮೇಲೆ ಅವ್ರನ್ನ ಮರ್ತು ಬಿಡ್ತೀವಿ. ಯಾವತ್ತೋ ಒಂದ್ಸರಿ ಕಂಡ್ರೆ ನೆನಪಿದ್ರೆ ಮಾತಾಡ್ತೀವಿ, ಇಲ್ಲಾಂದರೆ ಅವ್ರು ಯಾರೋ ಗೊತ್ತಿಲ್ಲ ಅಂತ ಹೇಳ್ತೀವಿ. ಹ್ಞೂ ಅದಕ್ಕೆ ನನಗೆ ಒಂದು ಸಣ್ಣ ಒಂದು ಅಲ್ಲಿ ಸೇವೆ ಸಿಕ್ಕಿದೆ, ಅದನ್ನು ನಾನು ಉಪಯೋಗಿಸ್ಕೊಳ್ತಿದ್ದೀನಿ. ಅದಕ್ಕೆಲ್ಲ ನೀವು ಸಪೋರ್ಟ್ ಮಾಡಿದ್ರೆ ಅಂತ ತಿಳ್ಕೊಂಡು ಇಷ್ಟಪಡ್ತೀನಿ ಅಷ್ಟೇ. Thank you sir.
ನನ್ನ ಹೆಸರು ಪಲ್ಲವಿ, ನಾನು ಭದ್ರಾವತಿಯಿಂದ ಬಂದಿದ್ದೀನಿ. ನಾನು ಈ ಸ್ಕೂಲ್ ಬಿಟ್ಟು ಹದಿನಾರು ವರ್ಷನೇ ಆಯಿತು. ಮುಂದಿನ ತಿಂಗಳು ಜೂನ್ ಬಂದರೆ ನನ್ನ ಹಳೆ ಫ್ರೆಂಡ್ಸು ಮತ್ತು ನನ್ನ ಟೀಚರ್ಸ್ನೆಲ್ಲ ನೋಡಬೇಕು ಅಂತ ತುಂಬ ಖುಷಿಯಿಂದ ಗಂಡನ ಹತ್ರ ಒಂದು ವಾರ ತನಕ ರಿಕ್ವೆಸ್ಟ್ ಮಾಡ್ಕೊಂಡು ಬಂದಿದ್ದೀನಿ.
ಕಳ್ಸಲ್ಲ ಅಂತ ಅವ್ರು, ಅಷ್ಟು ದೂರ ಒಬ್ಬಳೇ ಹೋಗ್ತೀಯಾ ಬೇಡ ಅಂತ. ಇಲ್ಲ ನೀವೇ ಬಂದ್ಬಿಡಿ ಹೋಗ್ಬಿಡೋಣ, ಹೆಂಗೂ ಎಲ್ಲೂ ಹೋಗಿಲ್ಲ ಜೊತೇಲಿ ಮದುವೆ ಆದಾಗಿಂದನೂ ಲಾಂಗ್ ಆಗಿ ಹೋಗ್ಬಿಡೋಣ ಬನ್ನಿ ಅಂತ. ಅವ್ರಿಗೆ ಬರೋ ಖುಷಿ ಇಲ್ಲ, ಅಂದರೆ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಜರ್ನಿ ಮಾಡಲಿಕ್ಕೆ, ನನಗೂ ಕಳಿಸ್ತಾ ಇಲ್ಲ. ನಿಜ ಹೇಳ್ಬೇಕಾದ್ರೆ ಅತ್ತು ಬಿಟ್ಟಿದ್ದೀನಿ ನಾನು ಇಲ್ಲಿ ಬರೋಕ್ಕೋಸ್ಕರ. ಕಳಿಸ್ಕೊಡಿ ಪ್ಲೀಸ್, ಬಂದು ಹೋಗ್ಬಿಟ್ಟು ಹಿಂಗೆ ಬಂದ್ಬಿಡ್ತೀನಿ, ಒಂದು ರಾತ್ರಿ ಹೋಗೋದಕ್ಕೆ ಒಂದು ಹಗ್ಲು ಉಳ್ಕೊಂಡು ಮತ್ತೆ ರಾತ್ರಿ ರಿಟರ್ನ್ ಬಂದ್ಬಿಡ್ತೀನಿ ಅಂತ ಹೇಳ್ಬಿಟ್ಟು. ಆಮೇಲೆ ಪಾಪ ಕಳಿಸ್ಕೊಟ್ರು ಅವ್ರು, ಬೇಡ ಅನ್ನಲಿಲ್ಲ. ಅಂದರೆ ನಾನು ಅಳೋದು ನೋಡ್ನೇ ಕಳಿಸ್ಬಿಟ್ರು ಏನೋ ಗೊತ್ತಿಲ್ಲ, ಕಳಿಸ್ಕೊಟ್ರು. ನಂಗೆ ತುಂಬ ಖುಷಿ ಆಯಿತು. ನನ್ನ ಕ್ಲಾಸ್ಮೇಟ್ನೆಲ್ಲ ನೋಡ್ಬಿಟ್ಟು ನನಗೆ ಬೆಳಗ್ಗೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂದ್ಬಿಡ್ತು ನನಗೆ. ಹಂಗೆ ಟೀಚರ್ಸು ನನಗೆ ಮೆಮೊರಿ ಅಂತ ಇರೋದೇ ಅದು, ನನ್ನ ಲಾಸ್ಟ್ ಮೂಮೆಂಟ್ ಇಲ್ಲಿ ಕಳೆದಿರೋದೇ ನನಗೆ ಈಗಲೂ ನನಗೆ ಮೆಮೊರಿ ಇರೋದು. ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ ಇಲ್ಲಿ ಬಂದಿರೋದು. ನಾನು ನಿಜವಾಗ್ಲೂ ಹೋಗಕ್ಕೆ ಮನಸ್ಸಿಲ್ಲ ಇವತ್ತು, ಅಯ್ಯೋ ಹೋಗ್ಬೇಕಲ್ಲಪ್ಪ ಸಂಜೆ ಅಂತ ಅಂದ್ಬಿಟ್ಟು ನನಗೆ ಮ ನಿಜವಾಗ್ಲೂ ಹೋಗೋಕ್ಕೆ ಖುಷಿನೂ ಇಲ್ಲ. ಹೋಗ್ಲಿಲ್ಲ ಅಂದರೆ ಮನೇಲಿ ನಮ್ಮ ಮನೆಯವ್ರು ಬೈತಾರೆ. ಇವತ್ತೊಂದು ರಾತ್ರಿ ಹೋಗಿ ಇದ್ದು ಹೋಗೋಣ ಅಂತ ನಾನು ಅನ್ಕೊಂಡೆ ಫ್ರೆಂಡ್ಸ್ ಮನೆಗೆಲ್ಲ. ಇವತ್ತೊಂದು ರಾತ್ರಿ ಇದು ನಮ್ಮ ಮನೆಯವರಿಂದ ನಾಳೆಯಿಂದ ಫೋನ್ ಬರೋದು, ನೀನು ಅಲ್ಲೇ ಇರು ಬರಬೇಡ ಅಂತೇಳಿ. ಅದಕ್ಕಾಗಿ ನಾನು ಇವತ್ತು ಹೋಗಲೇಬೇಕು. ನಾನು ಎಲ್ರೂ ತುಂಬ ಮಿಸ್ ಮಾಡ್ಕೊತೀನಿ, ಮತ್ತೆ ಈ ಕಡೆ ಬರ್ತೀನೋ ಇಲ್ಲೋ ಗೊತ್ತಿಲ್ಲ. ಆಮೇಲೆ ಕೃಷ್ಣ ಅವರು ಫಂಕ್ಷನ್ ಅರೇಂಜ್ ಮಾಡಿಬಿಟ್ಟು ತುಂಬ ಒಳ್ಳೇದು ಮಾಡಿದ್ದಾರೆ. ಯಾಕಂದರೆ ಎಲ್ಲರೂ ಬಂದು ಸೇರ್ಕೊಂಡಿದ್ದಾರೆ, ನನಗೆ ಅದೇ ಖುಷಿ, ಎಲ್ರೂ ನೋಡ್ದಂಗಾಯ್ತು. ಆಮೇಲೆ ನಂದು ಫೇವ್ರೆಟ್ ಪ್ಲೇಸ್ ಇದು ಕೊಡಗು. ನಾನು ಬಂದೆ ಅದೇ ಹದಿನಾರು ವರ್ಷನೇ ಆಯಿತು ಅಂತ ಅನ್ಕೋತೀನಿ. ಬಂದಂದ್ರೆ ಬಂದಿದ್ದೀನಿ, ಈ ಥರ ಎಲ್ಲ ಎಂಜಾಯ್ಮೆಂಟ್ ಎಲ್ಲ ಮಾಡಿಲ್ಲ, ಬಂದು ಹಿಂಗೆ ಬಂದು ನಂಗೆ ಹೋಗ್ಬಿಟ್ಟಿದ್ದೀನಿ. ತುಂಬ ಖುಷಿ ಆಗ್ತಾ ಇದೆ, ಹೇಳಕ್ ಮಾತೇ ಬರ್ತಾ ಇಲ್ಲ ನನಗೆ, ಅಷ್ಟು ಖುಷಿ ಆಗ್ತಾ ಇದೆ.
ಫಲ.
ಗಳಿಗೆ ನಾನು ವಂದನೆಗಳನ್ನ ಅರ್ಪಿಸ್ತೀನಿ. ನಿಜವಾಗ್ಲೂ ನನಗೆ ಏನು ಮಾತಾಡಬೇಕು ಅಂತಲೇ ಐಡಿಯಾ ಇರಲಿಲ್ಲ, ಬಟ್ ನಾನು ಮಾತಾಡಬೇಕು ಅಂತ ಕೇಳ್ಕೊಂಡಿರೋದೇ ನಮ್ಮ ಗುರುಗಳಿಗೆ ಧನ್ಯವಾದ ಹೇಳೋಕ್ಕೋಸ್ಕರ. ನಿಜವಾಗ್ಲೂ ಒಂದ್ಸತಿ ಓದಿ ಸ್ಕೂಲ್ ಬಿಟ್ಟು ಹೋದ್ಮೇಲೆ ನಮ್ಮದೇ ಲೈಫ್ ಬೇರೆನೇ ಆಗಿರುತ್ತೆ. ನಮ್ಮ ಗುರುಗಳನ್ನ ಮತ್ತೊಂದು ಸತಿ ಬಂದು ಭೇಟಿ ಮಾಡೋಕ್ಕೆ ನಮ್ಗೆ ಅವಕಾಶಗಳೇ ಸಿಗಲ್ಲ. ಬಟ್ ನಮ್ಮಂಥ ಒಂದು ಸ್ಟೂಡೆಂಟಿಗೆ ಇಲ್ಲಿ ಅವಕಾಶ ಸಿಕ್ಕಿರೋದು ನಿಜವಾಗ್ಲೂ ನಮಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ನಾವೊಂದು ಈ ಸ್ಟೇಜಲ್ಲಿ ಏನೋ ಒಂದು ಮಾಡ್ತಾ ಇದ್ದೀವಿ, ಏನೋ ಒಂದು ವರ್ಕ್ ಮಾಡ್ತಿದ್ದೀವಿ ಅಂದರೆ ಅದಕ್ಕೆಲ್ಲ ನಮ್ಮ ಒಂದು ಗುರುಗಳಿಂದ ಅವ್ರು ಕೊಟ್ಟ ಒಂದು ವಿದ್ಯೆಯಿಂದ ಅಂತ ಹೇಳಕ್ಕೆ ಖುಷಿ ಪಡ್ತೀನಿ ನಾನು. ನಿಜವಾಗ್ಲೂ ನಾವು ಇವಾಗ ಹುಟ್ಟಿದಲ್ಲಿಂದ ಈಗ ಇಲ್ಲಿರೋ ಒಂದು ಸ್ಟೇಜಿನ ಸ್ಟೇಜ್ವರೆಗೆ ನಾವು ಹಿಂತಿರುಗಿ ನಾವು ನೋಡಬೇಕು ಅನ್ನುವಾಗ ನಮಗೆ ತುಂಬ ಒಂದು ಮೆಮೊರಿಯಲ್ಲಿ ತುಂಬ ಒಂದು ಖುಷಿಯಾದ ಒಂದು ವಿಷಯ ಅಂದರೆ ನಾವು ಸ್ಟೂಡೆಂಟ್ ಆಗಿದ್ದಿದ್ದು. ಆ ಟೈಮ್ನ ನಾವು ಅನುಭವಿಸಿದ್ದು ನಿಜವಾಗ್ಲೂ ತುಂಬ ಹ್ಯಾಪಿ. ನನಗಿಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಜವಾಗ್ಲೂ ಧನ್ಯವಾದಗಳು.
ಸೆಕೆಂಡ್ ಪಿ ಯು ಸಿ ಮುಗಿಸಿದ್ದು, ಆಮೇಲೆ ಬಿ ಎಸ್ ಸಿ ಮಾಡಿದ್ದೀನಿ. ಆದರೆ ಇವಾಗ ನಾನು ವರ್ಕ್ ಮಾಡ್ತಿರೋದು ಅಂಗನವಾಡಿ ಟೀಚರಾಗಿ. ಮತ್ತು ಇಲ್ಲಿದ್ದು ಅಂದರೆ ಏನಂತ ಇದು ಫಸ್ಟು ನಮ್ಮದು ಆ ಟೀಚರ್ಸ್ಗಳನ್ನೆಲ್ಲ ನೋಡುವಾಗ ತುಂಬ ಖುಷಿಯಾಗುತ್ತೆ. ಯಾಕಂತೇಳಿದ್ರೆ ಯಾವತ್ತೂ ನಮಗೆ ನೋಡೋಕ್ಕೆ ಈ ಥರ ಸಿಗಲ್ಲ. ಅಂದರೆ ಇವತ್ತು ಎಲ್ಲರೂ ಇದ್ದೀವಂತ ಮತ್ತು ಫ್ರೆಂಡ್ಸ್ಗಳು ಕೂಡ. ಅದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮದಿಂದ ನಮಗೆ ಒಂದು ತುಂಬ ಒಳ್ಳೆ ಖುಷಿಯಾಗಿದೆ. ಮತ್ತು ಹಳೆ ನೆನಪುಗಳು, ನಾವು ಆವಾಗಿದ್ದಾಗ ಏನೇನು ಇದು ಮಾ ಇದು ಆಗ್ತಿದ್ದೋ ಮತ್ತು ಎಲ್ಲ ನೆನಪುಗಳು ನಮಗೆ ಪುನಃ ಸಿಗುತ್ತೆ. ಇನ್ನೂ ಈ ಥರ ನಮಗೆ ಇದು ಸಿಗುತ್ತಾ ಅಂತ ಗೊತ್ತಿಲ್ಲ. ಮತ್ತು ಇವತ್ತು ತುಂಬ ಖುಷಿ ಆಗ್ತಿದೆ. ಅಷ್ಟೇ, thank you.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.